ಹಾಕ್ತಾಯಿದ್ದೀನಿ.
ಬರೀ ನೀರೇ ಹಂಗೆ ಕುದೀತಾ ಅದ?
ಹ್ಞೂ ಇಲ್ಲ,
ಸಕ್ಕರೆ ಸಕ್ಕರೆನಾ?
ನೀರು ಬೆಲ್ಲ ಸ್ವೀಟು ನಮಗೆ ಜಾಸ್ತಿ ಬೇಕಲ್ವಾ,
ನೀರಿಗೆ ನಿಮ್ಗೆ ಎಷ್ಟು ಅಚ್ಚು ಬೆಲ್ಲ ಬೇಕು, ಎಷ್ಟು ಸ್ವೀಟ್ ಬೇಕೋ ಅದಕ್ಕೆ ತಕ್ಕಂಗೆ ಹಾಕ್ಕೊಳ್ಳಿ.
ನಮಗೆ ಸ್ವೀಟ್ ಜಾಸ್ತಿ ಬೇಕು, ಮೂರು ಹಚ್ಚಾಕ್ತೀನಿ.
ಇಲ್ಲಿ ಮೂರಚ್ಚು ಬೆಲ್ಲ ಹಾಕಿದ್ದೀವಿ. ಇದು ಎಂಥದೋ ಉಂಡೆ ಮಾಡ್ತಾರೆ, ಆ ಉಂಡೆ ಹೆಸರು ಗೊತ್ತಿಲ್ಲ. ಮಾಡಿದ್ಮೇಲೆ ನೀವೇ ಅದಕ್ಕೊಂದು ಹೆಸರು ಇಟ್ಕೊಂಬಿಡಿ.
ಖರ್ಜೂರ dryfruits ಉಂಡೆ ಅಂತ. ಖರ್ಜೂರ
ಇದಕ್ಕೇನಂದರೆ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಹಾಕಿ ಮಾಡ್ತಾ ಇರೋಂಥ ಉಂಡೆ ಲಾಡು, dry fruits laddu ಅನ್ಕೊಬಿಡಿ. ನೋಡಿ, ಬೆಲ್ಲದ ಪಾಕ ಕೊತ ಕೊತ ಅಂತ ಕುದೀತೈತೆ. ಓಕೆ, ಈಗ ಡ್ರೈ ಫ್ರೂಟ್ಸ್ನೆಲ್ಲ ಸೇರಿಸಿ ಒಂದು ಲಾಡು ಥರ ಉಂಡೆ ಮಾಡ್ತಾರೆ. ಅದನ್ನು ಮಾಡೋದಕ್ಕೆ ಏನೇನು ಉಪಯೋಗಿಸ್ತಾರೆ ಅಂತ ನೋಡೋಣ ಬನ್ನಿ ಇವಾಗ. ಹ್ಞೂ ಏನೇನು ಹಾಕ್ತಾ ಇರೋದು? ಇದೇನು?
ಗೋಡಂಬಿ,
ಇದು ಗೋಡಂಬಿ, ಬಾದಾಮಿ, ಪಿಸ್ತಾ, ದ್ರಾಕ್ಷಿ, ಇದು ಕೊಬ್ಬರಿ ತುರಿ, ಇದು ಖರ್ಜೂರ, ಮತ್ತು ಇದು ಗಸಗಸೆ, ಇದು ಕುಟ್ಟಿ ಪುಡಿ ಮಾಡಿರುವಂಥ ಏಲಕ್ಕಿ.
ಖರ್ಜೂರ.
ಅಂದರೆ ಇಲ್ಲಿ ನಿಮ್ಗೆ ತೋರಿಸೋದಕ್ಕೋಸ್ಕರ ಏನೇನು ಐಟಮ್ ಯೂಸ್ ಮಾಡ್ತೀವಿ ಅಂತ ತೋರಿಸೋದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಇಲ್ಲಿ ಇಟ್ಟಿರೋದಷ್ಟೇ.
ನಿಮಿಷ ಅದೇ ಇದು ಮಾಡು. ಇದೆಲ್ಲ ಪುಡಿ ಮಾಡ ಆದಮೇಲೆ ಇಷ್ಟು ಆಗುತ್ತೆ.
ಓಕೆ ಫ್ರೆಂಡ್ಸ್, ಈಗ ನಾನು ನಿಮ್ಗೆ ಏನೆಲ್ಲ ತೋರಿಸಿದ್ನೋ ಅದೆಲ್ಲ ಇದು ಕೊಬ್ಬರಿನ ಅದನ್ನೆಲ್ಲನೂ ಕೂಡ ಪುಡಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡಿರೋಂಥ ಇದು.
ಹ್ಞೂ
ನೋಡಿ, ಕೊಬ್ಬರಿ ತುರಿ ಇದೆ.
ನಾವು ಜಾಸ್ತಿ ಮಾಡ್ಕೊತೀವಿ, ಅದಕ್ಕೋಸ್ಕರ ಎರಡು ಕೆ ಜಿ ಮಾಡ್ಕೊಂಡಿರೋದು.
ಇದು ಎರಡು ಕೆ ಜಿ ಇದೆಯಂತೆ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ, ಗಸಗಸೆ ಏನು ತೋರಿಸಿದ್ನೋ ಅದನ್ನೆಲ್ಲನೂ ಕೂಡ ಪುಡಿ ಮಾಡ್ಕೊಂಡಿರೋಂಥ ಮಿಶ್ರಣ ಇದು. ನೋಡ್ಕೊಂಡ್ರಲ್ಲ, ನೋಡ್ಕೊಳ್ಳಿ. ನೆಕ್ಸ್ಟ್ ಅದನ್ನು ಯಾವ ಥರ ಆ್ಯಡ್ ಮಾಡೋದು ಬೆಲ್ಲದ ಪಾಕಕ್ಕೆ ಅಂತ ನೋಡೋಣ. ಬೆಲ್ಲದ ಪಾಕ ಚೆನ್ನಾಗಿ ಕುದೀತಾ ಇದೆ, ಇನ್ನು ಕುದೀತಾ ಇರಲಿ.
ಅಂಟು ಪಾಕ ಬರಬೇಕು.
ಮೊದಲಿಗೆ ಇದಕ್ಕೆ ಖರ್ಜೂರವನ್ನು ಸೇರಿಸಲಾಗಿದೆ.
ಖರ್ಜೂರ ಖರ್ಜೂರನ ಸ್ವಲ್ಪ ಬಿಸಿ ಮಾಡಿಕೊಂಡು ಆ ಥರ ಮಾಡ್ಕೋಬೇಕು.
ಓ, ಈ ಖರ್ಜೂರನ ಸ್ವಲ್ಪ ಬಿಸಿ ಮಾಡ್ಕೋಬೇಕಂತೆ. ಅದಕ್ಕೆ ಮೊದಲನಿಗೆ ಖರ್ಜೂರವನ್ನು ಹಾಕಲಾಗಿದೆ.
ಒಂದು
ತದನಂತರ ತುಪ್ಪವನ್ನು ಸೇರಿಸಲಾಗುತ್ತಿದೆ.
ಮೂರು ಸ್ಪೂನ್ ತುಪ್ಪ ಹಾಕಬೇಕು.
ಮೂರು ಸ್ಪೂನ್ ತುಪ್ಪ, ಗೀ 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 ತುಪ್ಪ.
ಆಮೇಲೆ ಇದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕೊಳ್ಳೋಣ.
ನೋಡಿ, ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಕೊಬ್ಬರಿ ತುರಿ ಇದೆಲ್ಲ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನೆಲ್ಲ ಅದಕ್ಕೆ ಆ್ಯಡ್ ಮಾಡ್ಕೋಬೇಕು.
ಆಮೇಲೆ ಗಸಗಸೆ,
ಮತ್ತು ಗಸಗಸೆ,
ಏಲಕ್ಕಿ
ಕುಟ್ಟಿ ಪುಡಿ ಮಾಡಿರುವಂತಹ ಏಲಕ್ಕಿ,
ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ಸ್ವಲ್ಪ ಕಡಿಮೆ ಲೋ ಸ್ಟೀಮಲ್ಲಿ ಇಟ್ಕೊಂಡು ಗ್ಯಾಸನ್ನು ಮಿಕ್ಸ್ ಮಾಡ್ಕೋಬೇಕು. ಅದು ಅಂಟಿಸ್ತದಲ್ಲ ಖರ್ಜೂರ.
ಹ್ಞೂ ಕಟ್ ಮಾಡಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ತೋರ್ಸೋಣ.
ಇವಾಗ ಬೆಲ್ಲದ ಪ್ಯಾಕನ್ನು ಆ್ಯಡ್ ಮಾಡ್ಕೊಬೇಕು. ಮಿಕ್ಸ್ ಮಾಡೋದಕ್ಕೆ ಭಾಳ ಈಸಿ ಆಗುತ್ತೆ.
ಸ್ವೀಟ್ ಬೇಕು ಅನ್ನೋರು ಹಾಕೋಬೋದು, ಖರ್ಜೂರನೂ ಸ್ವೀಟ್ ಇರುತ್ತೆ.
ಈಗ ಇಷ್ಟಕ್ಕೆ ದ್ರಾಕ್ಷಿ, ಗೋಡಂಬಿ ಮತ್ತು ದ್ರಾಕ್ಷಿ, ಗೋಡಂಬಿ, ಪಿಸ್ತಾ, ಬಾದಾಮಿ ಇದೆಲ್ಲ ಎಷ್ಟೆಷ್ಟು ಕೆ ಜಿ ಹಾಕಿದೀಯಾ?
ಎಲ್ಲ ನೂರು ಗ್ರಾಮ್ ನೂರು ಗ್ರಾಮ್ ಹಾಕಿದ್ದೀನಿ.
ನೂರು ಗ್ರಾಮ್ ನೂರು ಗ್ರಾಮ್ ಬೇಕಾದ್ರೆ ಕಾಲು ಕೆ ಜಿ ಬೇಕಾದ್ರೆ ಹಾಕೋಬೋದು, ನೂರು ನೂರು ಗ್ರಾಮ್ ಬೇಕಾದ್ರೆ ಹಾಕೋಬೋದು, ಎಷ್ಟು ಬೇಕಾದ್ರೂ ಹಾಕೊಬೋದು.
ಹ್ಞೂ ಖರ್ಜೂರ ಮಾತ್ರ ಇನ್ನೂರು ಗ್ರಾಮ್ ನಾನ್ನೂರು ಗ್ರಾಮ್ ಹಾಕಿದ್ದೀನಿ.
ಇದು ನಾನ್ನೂರು ಗ್ರಾಮ್ ಖರ್ಜೂರ, ನೂರು ನೂರು ಗ್ರಾಮು ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ,
ಹ್ಞೂ ಗಸಗಸೆ ಒಂದು ಮೂರು ಮೂರು ಟೇಬಲ್ ಸ್ಪೂನ್ ಹಾಕಿದ್ದೀನಿ.
ಮೂರು ಟೇಬಲ್ ಸ್ಪೂನ್ ಗಸಗಸೆ ಮತ್ತು ಏಲಕ್ಕಿ
ಒಂದು ಸ್ಪೂನ್.
ಒನ್ ಟೇಬಲ್ ಸ್ಪೂನ್ನಷ್ಟು ಏಲಕ್ಕಿ.
ಈಗ ಬೆಲ್ಲ ನೋಡಿರಿ, ಮೂರು ಅಚ್ಚು ಬೆಲ್ಲ ಹಾಕಿದ್ವಿ.
ಸ್ವೀಟ್ ನಮಗೆ ಜಾಸ್ತಿ ಬೇಕು.
ನಿಮಗೆ ಸ್ವೀಟ್ ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೋಬೋದು, ಇನ್ನೂ ಜಾಸ್ತಿ ಸ್ವೀಟ್ ಬೇಕಾದ್ರೆ ಜಾಸ್ತಿ ಹಾಕೋಬೋದು, ಮೀಡಿಯಮ್ ಬೇಕಾದ್ರೆ ಅಷ್ಟು ಹಾಕೋಬೋದು. ಇದು ಡ್ರೈ ಫ್ರೂಟ್ಸ್ ಉಂಡೆ. ಡ್ರೈ ಫ್ರೂಟ್ಸ್ ಉಂಡೆ ಮಾಡೋದಕ್ಕೆ ಅಂತ ರೆಡಿ ಮಾಡಿದ್ವಲ್ಲ ನೋಡಿ, ಎಲ್ಲ ಈ ಥರ ಇದೆ, ಫುಲ್ಲು ಹಾರ್ಕೊಂಡಿದೆ, ತಣ್ಣಗಿದೆ. ಇವಾಗ ಇದು ನೀಟಾಗಿ ಉಂಡೆ ಕಟ್ಕೋಬೋದು. ನೋಡಿ, ಇದಕ್ಕೆ ತುಪ್ಪ ಹಾಕಿರೋದ್ರಿಂದ ಕೈಗೆ ಸ್ವಲ್ಪನೂ ಅಂಟೋದಿಲ್ಲ ನೋಡಿ. ಸಾಕಾ?
ಹ್ಞೂ, ಹೋಲ್ಡ್ ಮಾಡು, ಹೋಲ್ಡ್ ಮಾಡು, ಹೋಲ್ಡ್ ಮಾಡು.
ತಿನ್ನು,
ಸೂಪರ್.
ಚೆನ್ನಾಗಿದ್ಯಾ? ಓಕೆ ಓಕೆ, ತಿನ್ನು ತಿನ್ನು. ದರ್ಶು
ನೋಡಿ ನೋಡಿ ಈ ತರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
ದರ್ಶು,
ನೋಡಿ ನೋಡಿ ನೋಡಿ.
ಏಯ್ ಕೈ ಟಚ್ ಮಾಡ್ಬೇಡಪ್ಪ, ಕೈಯೆಲ್ಲ ಅಂಟಾಗತ್ತೆ.
ಬೇಡ ಕಣವ. ನೋಡಿದ್ದೀನಿ ತುಪ್ಪ.